ಎಸ್ ಕೆ ಎಸ್ ಎಸ್ ಎಫ್ ಧಾರವಾಡ ಜಿಲ್ಲಾ ಕಲೋತ್ಸವ ಹುಬ್ಬಳ್ಳಿ: ಸಮಸ್ತ ಕೇಂದ್ರೀಯ ಸುನ್ನೀ ಸ್ಟೂಡೆಂಟ್ ಫೆಡರೇಷನ್ ಕರ್ನಾಟಕ ರಾಜ್ಯವು ಹಮ್ಮಿಕೊಂಡಿರುವ ಕಲೋತ್ಸವ ಪ್ರತಿಭಾ ಸಂಗಮದ ಧಾರವಾಡ ಜಿಲ್ಲಾ ಕಲೋತ್ಸವ ಕಾರ್ಯಕ್ರಮವು ಹುಬ್ಬಳ್ಳಿಯ ಮೌಲಾ ಅಲಿ ದರ್ಗಾ ಬಳಿ ಇರುವ ಶಾಲಾ ವಠಾರದಲ್ಲಿ ಜರುಗಿತು. ಎಸ್ ಕೆ ಎಸ್ ಎಸ್ ಎಫ್ ಹುಬ್ಬಳ್ಳಿ ಧಾರವಾಡ ಜಿಲ್ಲಾಧ್ಯಕ್ಷರಾದ ಯೂಸುಫ್ ಹುದವಿ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಹುಬ್ಬಳ್ಳಿ, ಧಾರವಾಡ, ನವಲಗುಂದ, ಕುಂದಗೋಳ ಭಾಗದ 150ಕ್ಕೂ ಹೆಚ್ಚು ಸ್ಪರ್ಧಿಗಳು ಭಾಗವಹಿಸಿದ್ದರು. ಸುಮಾರು 25 ವಿಭಾಗಗಳಲ್ಲಿ ನಡೆದ ಸ್ಪರ್ಧೆಯಲ್ಲಿ ಮೊದಲ ಸ್ಥಾನ ಪಡೆದ ಸ್ಪರ್ಧಾರ್ಥಿಗಳು ಡಿಸೆಂಬರ್ 14 ಮತ್ತು 15 ರಂದು ಮೈಸೂರಿನ ಈದ್ಗಾ ಮೈದಾನದಲ್ಲಿ ನಡೆಯುವ ಕಲೋತ್ಸವ ಕರ್ನಾಟಕ ರಾಜ್ಯ ಮಟ್ಟದ ಸ್ಪರ್ಧೆಗೆ ಆಯ್ಕೆಯಾದರು. ಕಾರ್ಯಕ್ರಮದಲ್ಲಿ ಎಸ್ ಕೆ ಎಸ್ ಎಸ್ ಎಫ್ ಹುಬ್ಬಳ್ಳಿ ಧಾರವಾಡ ಜಿಲ್ಲಾ ಕಾರ್ಯದರ್ಶಿ ಇಬ್ರಾಹಿಂ ಬಾತಿಷ ಶಂಸಿ, ಶರಫುದ್ದೀನ್ ಅಝ್ಹರಿ, ಕೋಶಾಧಿಕಾರಿ ನೌಶಾದ್ ಕಿಸಾನ್, ಜೊತೆ ಕಾರ್ಯದರ್ಶಿ ರಝಾಕ್ ಪೇರಾಲ್, ಮೌಲಾ ಅಲಿ ಮದ್ರಸ ಆಡಳಿತ ಸಮಿತಿ ಉಪಸ್ಥಿತರಿದ್ದರು.
ಮುಂದೆ ಬಂದು ಎತ್ತಿ ಹಿಡಿ ಬಾವುಟ, ಈ ಸಮಸ್ತ ಮಹಾತ್ಮರ ಸಂಗಮ. ನೀ ಮುಂದೆ ಬಂದು ಎತ್ತಿ ಹಿಡಿ ಬಾವುಟ, ಈ ಸಮಸ್ತ ಮಹಾತ್ಮರ ಸಂಗಮ. ಸತ್ಯವಾದ ಮೆರೆಯಲಿ, ಚರಿತೆಯಾಗಲಿ, ಅಸತ್ಯದ ಮೆಟ್ಟಿಲು ಹೊಡೆದು ಹೋಗಲಿ. ಸರಣಿ ಸರಣಿ ಸಾಲಿನಲ್ಲಿ ಸತ್ಯನಾಮ ಹೇಳು ಸೋದರ. ಜಿಂದಾಬಾದ್, ಸತ್ಯ ಸಮಸ್ತ ಜಿಂದಾಬಾದ್.
ಶೇಖುಲ್ ಜಾಮಿಯ ನೇತೃತ್ವ ಮಾನವರೇ, ಧೀರ ನಿಲ್ಲುವ ತೋರಿ ದಿಟ್ಟ ಹೆಜ್ಜೆಯ ದಾರಿ, ಧೀರ ನಿಲ್ಲುವ ತೋರಿ ದಿಟ್ಟ ಹೆಜ್ಜೆಯ ದಾರಿ, ನ್ಯಾಯ ಸತ್ಯದ ಧ್ವನಿ, ಆ ನ್ಯಾಯ ಸತ್ಯದ ಧ್ವನಿ, 100 ವರ್ಷ ಸರಣಿ, ಸತ್ಯ ಸಮಸ್ತ ಒಂದೇ ನಿತ್ಯ ಬೆಳಕ ಹಿಂದೆ, ಸತ್ಯ ಸಮಸ್ತ ಒಂದೇ ನಿತ್ಯ ಬೆಳಕ ಹಿಂದೆ.